ಹರಿಯಾಣದ ಶಂಭು ಗಡಿಯಲ್ಲಿ ರೈತರ ಪ್ರತಿಭಟನೆಗೆ ಬೆಂಬಲಿಸಿ ನಗರದಲ್ಲಿಂದು ಪ್ರತಿಭಟನೆ ನಡೆಸಲಾಯಿತು. ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಚಿತ್ರದುರ್ಗ ಜಿಲ್ಲಾ ಘಟಕದ ವತಿಯಿಂದ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ನಗರದ ಪ್ರವಾಸಿ ಮಂದಿರದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಮೆರವಣಿಗೆ ಮೂಲಕ ಬಂದು ಮನವಿ ಪತ್ರ ಸಲ್ಲಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಹರಿಯಾಣದ ಶಂಭು ಗಡಿಯಲ್ಲಿ ರೈತರು ಎಂಎಸ್ಪಿಯನ್ನು ಜಾರಿ ಮಾಡುವಂತೆ ಆಗ್ರಹಿಸಿ ಕಿಸಾನ್ ಮೋರ್ಚಾದ ಅಡಿಯಲ್ಲಿ ನಿರಂತರ ಧರಣಿ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಅದರಲ್ಲಿ ಕೂಡ ಪ್ರಮುಖ ರೈತ ಮುಖಂಡರು ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದಾರೆ. ಇನ್ನು ಅವರು ಜೀವನ್ಮರಣದ ಮಧ್ಯೆ ಹೋರಾಟ ಮಾಡುತ್ತಿದ್ದು, ಇದುವರೆಗೂ ಕೇಂದ್ರ ಸರ್ಕಾರ ರೈತರ ಜೊತೆ ಮಾತುಕತೆ ನಡೆಸದೇ ಇರುವುದನ್ನು ಹಾಗೂ ರೈತರ ಜೊತೆ ಮಾತುಕತೆ ನಡೆಸಿ ಎಂಎಸ್ಪಿಯನ್ನು ಜಾರಿಗೊಳಿಸಬೇಕೆಂದು ಒತ್ತಾಯಿಸಿ ಚಿತ್ರದುರ್ಗ ನಗರದಲ್ಲಿ ಪ್ರತಿಭಟನಾ ಮೆರವಣಿಗೆ ಮೂಲಕ ಜಿಲ್ಲಾಧಿಕಾರಿ ಕಚೇರಿವರೆಗೆ ಆಗಮಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರವಾಗಿ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ.
ಪಂಜಾಬ್ ಮತ್ತು ಹರಿಯಾಣದಿಂದ ದೆಹಲಿ ಸರ್ಕಾರ ಕೊಟ್ಟಂಥ ವಾಗ್ದಾನಗಳನ್ನು ಈಡೇರಿಸಿಲ್ಲ ಅಂತ ಹೇಳಿ ರೈತರು ದೊಡ್ಡ ಪ್ರಮಾಣದಲ್ಲಿ ದೆಹಲಿಯ ಕಡೆಗೆ ಹೆಜ್ಜೆ ಹಾಕಿದರು. ರೈತರನ್ನು ತಡೆಯೋ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನ ನಡೆಸಿದಂಥ ಸರ್ಕಾರಗಳು ಶಂಭುಗಡಿಯಲ್ಲಿ ತಡೆದು ಅವರಿಗೆ ನಾನಾ ವಿಧವಾದಂಥ ಹಿಂಸೆಗಳನ್ನು ಕೊಟ್ಟು ರಬ್ಬರ್ ಬುಲೆಟ್ಗಳನ್ನು ಸಿಡಿಸಿ, ಲಾಠಿ ಚಾರ್ಜ್ ಮಾಡಿ, ಜಲಪಿರಂಗಿಗಳನ್ನು ಬಳಸಿ ಒಂದು ಸಾರಿ ಹತ್ತು ಜನ, ಒಂದು ಸಾರಿ ಹದಿನೈದು ಜನ ರೈತರ ಮೇಲೆ ಹಲ್ಲೆಗಳನ್ನು ಮಾಡಿ ಗಾಯ ಆಗೋ ರೀತಿಯಲ್ಲಿ ಚಳುವಳಿಯನ್ನು ಹತ್ತಿಕ್ಕುವಂತಹ ಒಂದು ಪ್ರಯತ್ನವನ್ನು ಅಲ್ಲಿನ ಸರ್ಕಾರಗಳು ಮಾಡಿದೆ. ಈ ಸರ್ಕಾರಗಳ ದುರ್ನಡವಳಿಕೆಯನ್ನು ಗಮನದಲ್ಲಿಟ್ಕೊಂಡು ರೈತರು ಬಹಳ ಜವಾಬ್ದಾರಿಯುತವಾಗಿ ಅಹಿಂಸಾತ್ಮಕ ಚಳುವಳಿಯ ಕೆಳಗೆ ಗಾಂಧಿ ಗಾಂಧೀಜಿಯವರ ಅಹಿಂಸಾತ್ಮಕ ತತ್ವದ ಮಾದರಿಯಲ್ಲಿ ಕೆಲಸ ಚಳುವಳಿಯನ್ನು ಪ್ರಾರಂಭ ಮಾಡಿದರು. ಆದಾಗ್ಯೂ ಕೂಡ ಸರ್ಕಾರ ಮಣಿಲಿಲ್ಲ ಅನ್ನೋ ಕಾರಣಕ್ಕೆ ಜಗಜಿತ್ ಸಿಂಗ್ ದಲೈಲಾ ಅನ್ನೋ ಒಬ್ಬ ಹಿರಿಯ ರೈತ ಮುಖಂಡರು ಸರ್ಕಾರಕ್ಕೆ ಸರ್ಕಾರವನ್ನು ಮಣಿಸ್ಬೇಕು ಅನ್ನೋ ವಿಚಾರಕ್ಕೆ ಬದ್ಧರಾಗಿ, ಇಲ್ಲ ನಾನು ಪ್ರಾಣತ್ಯಾಗ ಮಾಡಬೇಕು ಅಥವಾ ಸರ್ಕಾರ ಲಿಖಿತವಾಗಿ ಕೊಟ್ಟಂತಹ ಭರವಸೆ ರೈತರ ಎಂ ಎಸ್ ಪಿಯನ್ನು ಕಾನೂನುಬದ್ಧಗೊಳಿಸಬೇಕು ಅನ್ನೋ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿ ಉಪವಾಸ ಚಳುವಳಿಯನ್ನು ಪ್ರಾರಂಭ ಮಾಡಿದೆ. ಆ ಉಪವಾಸ ಚಳುವಳಿ ಈಗ ಮೂವತ್ತ ಎಂಟು ದಿವಸಗಳನ್ನು ದಾಟಿದೆ.
ಸತತವಾಗಿ ಮೂವತ್ತೆಂಟುಗಳಿಂದ ಮೂವತ್ತೆಂಟು ದಿನಗಳಿಂದ ನಿರಾಹಾರಿಯಾಗಿ ಚಳವಳಿಯನ್ನು ದೇಶದ ರೈತರನ್ನ ಗಮನದಲ್ಲಿಟ್ಕೊಂಡು ಇಡೀ ದೇಶದ ರೈತರು ಬೆಳೆದಂಥ ಬೆಳೆಗಳಿಗೆ ಎಂ ಎಸ್ ಪಿ ಕೆಳಗೆ ಏನು ಡಾಕ್ಟರ್ ಸ್ವಾಮಿನಾಥನ್ ವರದಿಯನ್ನು ಕೊಟ್ಟಿದ್ದಾರೆ, ಸಿ ಟು ಪ್ಲಸ್ ಫಿಫ್ಟಿ ಆ ವರದಿಗೆ ಅನು ಅನುಗುಣವಾಗಿ ಎಂ ಎಸ್ ಪಿಯನ್ನು ಖಾತ್ರಿಗೊಳಿಸಬೇಕು ಅನ್ನೋ ಒತ್ತಾಯವನ್ನು ಇಟ್ಕೊಂಡು ಮೂವತ್ತೆಂಟು ದಿನಗಳಿಂದ ಅವರು ಉಪವಾಸ ಚಳುವಳಿಯನ್ನು ಮಾಡಿದ್ದಾರೆ.